ವಿರಾಜಪೇಟೆ ದಕ್ಷಿಣ ಕೊಡಗಿನ ದೈವಜ್ಞ ಸಮಾಜದ ವತಿಯಿಂದ ನಿರ್ಮಿಸಲಾಗಿರುವ ನೂತನ ಕಟ್ಟಡ ಮತ್ತು ಸಭಾಂಗಣ ಉದ್ಘಾಟನೆ 8ರಂದು ನಡೆಯಲಿದೆ ಎಂದು ದೈವಜ್ಞ ಸಮಾಜದ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ನೂತನ ಕಟ್ಟಡಗಳ ಲೋಕಾರ್ಪಣೆ ಮತ್ತು ಸಭೆ ಸಮಾರಂಭಗಳ ಮಾಹಿತಿ ನೀಡುವ ಉದ್ದೇಶಕ್ಕಾಗಿ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿತ್ತು. ಈ ಸಂದರ್ಭ ಮಾತನಾಡಿದ ಕೊಡಗು ದೈವಜ್ಞ ಸಮಾಜದ ಆಡಳಿತ ಮಂಡಳಿಯ ಅಧ್ಯಕ್ಷ ಉಲ್ಲಾಸ್ ಸಿ ಶೆಟ್, ವಿರಾಜಪೇಟೆ ನಗರದ ನಿಸರ್ಗ ಬಡಾವಣೆಯಲ್ಲಿ ದೈವಜ್ಞ ಸಮಾಜದ ನೂತನ ಕಟ್ಟಡ ಮತ್ತು ಸಭಾಂಗಣವನ್ನು ನಿರ್ಮಿಸಲಾಗಿದ್ದು, ದೈವತಾ ಕಾರ್ಯಗಳೊಂದಿಗೆ ಭಾನುವಾರದಂದು ಶ್ರೀ ಕ್ಷೇತ್ರ ಕರ್ಕಿ ಶ್ರೀ ಜ್ಞಾನೇಶ್ವರಿ ಪೀಠ ದೈವಜ್ಞ ಬ್ರಾಹ್ಮಣ ಮಠದ ಪೀಠಾಧಿಪತಿಗಳಾದ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಹಸ್ತದೊಂದಿಗೆ ಲೋಕಾರ್ಪಣೆಯಾಗಲಿದೆ ಎಂದರು.
ರಿಜಿಸ್ಟರ್ ಕೊಡಗು ನೂತನ ಕಟ್ಟಡ ಉದ್ಘಾಟನೆಗೆ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮಿಗಳು, ಶ್ರೀ ಜ್ಞಾನೇಶ್ವರಿ ಪೀಠ, ದೈವಜ್ಞ ಬ್ರಾಹ್ಮಣ ಮಠ, ಶ್ರೀ ಶ್ರೀ ಕ್ಷೇತ್ರ ಕರ್ಕಿ ಇವರ ಆಶೀರ್ವಾದದೊಂದಿಗೆ ಸಮಾಜ ಬಾಂಧವರಲ್ಲಿ ಈ ಸಾರ್ವಜನಿಕರಲ್ಲಿ
ನೂತನ ಕಟ್ಟಡದ ಉದ್ಘಾಟನೆಗೆ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮಿ ಜ್ಞಾನೇಶ್ವರಿ ಹಾಗೂ ಸಾರ್ವಜನಿಕರಲ್ಲಿ ವಿಜ್ಞಾಪನೆಗಳು.
ವಿಜ್ಞಾಪನೆಗಳು. ಆತ್ಮೀಯ ತನ್ನ
ಅನೇಕ ವರ್ಷ ಕನ್ನಡ ಕಂಗೆಯ.
ವರ್ಷದಿಂದ ಈ ಹಿರಿಯರು ಸಮಾಜ ಬಾಂಧವರು ನಿರೀಕ್ಷಿಸುತ್ತಿದ್ದ ಸಭಾಭವನವನ್ನು ಭವ್ಯವಾಗಿ ನಿರ್ಮಿಸಿ ಲೋಕಾರ್ಪಣೆ ಮಾಡುವ ಸುವರ್ಣಾವಕಾಶವನ್ನು ದೈವಾನುಗ್ರಹ ಹಾಗೂ ಶ್ರೀ ಗುರುಗಳ ಕೃಪಾ ಆಶೀರ್ವಾದದಿಂದ ಒದಗಿ ಬಂದಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಅಪೇಕ್ಷಿಸುತ್ತಿದ್ದೇವೆ. ಸಭಾಭವನವನ್ನು ನಿರ್ಮಿಸಲು ಸಮಸ್ತ ಸಮಾಜ ಬಾಂಧವರು ಮತ್ತು ಪರವೂರುಗಳ ಸಮಾಜ ಬಾಂಧವರು ಹಾಗೂ ಹಿತೈಷಿಗಳು ಉದಾರವಾಗಿ ಆರ್ಥಿಕ ಸಹಾಯ ಮಾಡಿದ್ದು, ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ದಿನಾಂಕ 7/6/2025 ದೇವತಾ
ದೇವತಾ ಕಾರ್ಯವನ್ನು ಹೇಳುವ ಇಂಗ್ಲೀಷ್
ಕಾರ್ಯ ಮತ್ತು ಹಾಗೂ 8/6/25ರಂದು
ಹಾಗೂ ದಿನಾಂಕ 8 6 25 ಭಾನುವಾರ ಬೆಳಿಗ್ಗೆ
ಇದು ಭಾನುವಾರ ಬೆಳಗ್ಗೆ 9:30 ಗಂಟೆಗೆ ಶ್ರೀ ಅವರ ಪುರ ಪ್ರವೇಶ ಹಾಗೂ ಪೂರ್ಣ ಕುಂಭ ಸ್ವಾಗತದೊಂದಿಗೆ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮಿಗಳ ಆಗಮನ ಹಾಗೂ ಶ್ರೀಗಳ ಅಮೃತಹಸ್ತದಿಂದ ಕರ್ಕ ಲಗ್ನದ ಶುಭ ಮುಹೂರ್ತದಲ್ಲಿ 10:40ಕ್ಕೆ ದೈವಜ್ಞ ಸಮಾಜದ ಕಟ್ಟಡ ಉದ್ಘಾಟನೆ ನೆರವೇರಿಸಲಾಗುವುದು. ಶ್ರೀ ಶ್ರೀ ಅವರಿಗೆ ಸಮಾಜ ವತಿಯಿಂದ ಪಾದುಕಾ ಪೂಜೆ ಹಾಗೂ ಶ್ರೀ ಸತ್ಯನಾರಾಯಣ ವ್ರತ ಪೂಜೆ, ಪ್ರಸಾದ ವಿನಿಯೋಗ, ಭೋಜನ 12 ಗಂಟೆಗೆ. ಸಭಾ ಕಾರ್ಯಕ್ರಮ ಅಪರಾಹ್ನ 3 ಗಂಟೆಗೆ. ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮಿ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮಿಗಳು, ಶ್ರೀ ಜ್ಞಾನೇಶ್ವರಿ ಪೀಠ, ದೈವಜ್ಞ ಬ್ರಾಹ್ಮಣ ಮಠ, ಶ್ರೀ ದೈವಜ್ಞ ಕರ್ಕಿ
ಶ್ರೀ ಕ್ಷೇತ್ರ
ಕ್ಷೇತ್ರ ಕರ್ಕಿ.
ಅಧ್ಯಕ್ಷತೆ ನಾನೇ ವಹಿಸ್ತಾ ಇರೋದು ಶ್ರೀ ಉಲ್ಲಾಸ್ ಸಿ ಶೇಟ್, ದೈವಜ್ಞ ಸಮಾಜ ಕೊಡಗು. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಎ.ಎಸ್. ಪೊನ್ನಣ್ಣ, ಶಾಸಕರು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಶ್ರೀ ಸುಜಾ ಕುಶಾಲಪ್ಪ, ಸದಸ್ಯರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ ಮತ್ತು ಶ್ರೀಮತಿ ದೇಚಮ್ಮ ಕಾಳಪ್ಪ, ಅಧ್ಯಕ್ಷರು, ಪುರಸಭೆ ವಿರಾಜಪೇಟೆ ಮತ್ತು ಶ್ರೀಮತಿ ಅನಿತಾ ಕುಮಾರ್, ಸದಸ್ಯರು, ಪುರಸಭೆ ವಿರಾಜಪೇಟೆ. ಶ್ರೀ ರವಿ ಎಸ್ ಗಾವ್ಕರ್, ಧಾರವಾಡ, ಅಧ್ಯಕ್ಷರು, ಅಖಿಲ ಕರ್ನಾಟಕ ದೈವಜ್ಞ ಸಮಾಜ ಮತ್ತು ಶ್ರೀಮತಿ ವಿನಯ ರಾಯ್ಕರ್, ಶಿವಮೊಗ್ಗ, ಅಧ್ಯಕ್ಷರು, ಅಖಿಲ ಕರ್ನಾಟಕ ದೈವಜ್ಞ ಮಹಿಳಾ ಸಮಾಜ ಮತ್ತು ಶ್ರೀ ಶ್ರೀ ಪ್ರಶಾಂತ್, ಸಂಪಾದಕರು, ದೈವಜ್ಞ ಸೌರಭ ಪತ್ರಿಕೆ, ಮಂಗಳೂರು. ಶ್ರೀಗಳವರಿಂದ ದಾನಿಗಳ ಗೌರವ ಸಮರ್ಪಣೆ.
ವಿರಾಜಪೇಟೆ ತಾಲೂಕಿನ 1979ರಲ್ಲಿ ಸ್ಥಾಪನೆಗೊಂಡು ನಮ್ಮ ಸ್ಥಾಪಕ ಅಧ್ಯಕ್ಷರು ಬಿ.ಎಸ್. ನರೇಶ್ ಶೆಟ್ ಅವರ ಸಮ್ಮುಖದಲ್ಲಿ ಪ್ರಾರಂಭವಾದ ಈ ಸಂಸ್ಥೆ. ನಾವು ಈ ಪ್ರತಿ ವರ್ಷ ಈ ಸತ್ಯನಾರಾಯಣ ಪೂಜೆಯೊಂದಿಗೆ ವಾರ್ಷಿಕ ಮಹಾಸಭೆಯನ್ನು ವಿವಿಧ ಭಾಗಗಳಿಂದ ಗೌರವಾನ್ವಿತ ಅತಿಥಿಗಳನ್ನು ಕರೆಸಿ ಸನ್ಮಾನಿಸಿ ದೈವಜ್ಞ ಸಮಾಜದ ಬಾಂಧವರು ಕುಟುಂಬ ಸಮೇತರಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ತಿಳಿಸಲು ಹೆಮ್ಮೆ ಪಡುತ್ತೇವೆ. ಪ್ರತಿ ಮಹಾಸಭೆಯಲ್ಲಿ ನಮ್ಮ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗುರುತಿಸಿ ಅವರ ಪೋಷಕರ ಸಮ್ಮುಖದಲ್ಲಿ ಸನ್ಮಾನಿಸುತ್ತಿದ್ದೇವೆ. ಅಂದು ಮನೋರಂಜನೆಯಾಗಿ ಪುರುಷರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿ ಬಹುಮಾನಗಳನ್ನು ನೀಡುತ್ತಿದ್ದೇವೆ. ನಮ್ಮ ಸಮಾಜದ ವತಿಯಿಂದ ವಿವಿಧ ವೇತನವನ್ನು ನೀಡುತ್ತಿದ್ದೇವೆ ಹಾಗೂ ಮರಣ ಪಟ್ಟವರಿಗೆ ಶವ ಸಂಸ್ಕಾರಕ್ಕೆ 5,000 ರೂಪಾಯಿಯನ್ನು ನೀಡುತ್ತಿದ್ದೇವೆ. ನಮ್ಮ ಸಮಾಜದ ಬಾಂಧವರು ಮಕ್ಕಳಿಗೆ ವಿದ್ಯಾಭ್ಯಾಸ ಪ್ರೋತ್ಸಾಹಿಸಲು ಸಂಘದ ವತಿಯಿಂದ ಬರುವವರಿಗೆ ಪುಸ್ತಕಗಳನ್ನು ಉಚಿತವಾಗಿ ವಿತರಿಸಲಾಗುತ್ತದೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆಯ್ಕೆ ಮಾಡಿ ಅವರನ್ನು ಪುರಸ್ಕರಿಸಲು ಹಲವು ಗಣ್ಯರ ನೀಡಿದ ದತ್ತಿ ನಿಧಿಯಿಂದ ವಿವಿಧ ಬಡ್ಡಿಯ ಹಣವನ್ನು ಸಮನಾಗಿ ವಿತರಿಸುತ್ತಿದ್ದೇವೆ. ಹಲವು ದೈವಜ್ಞ ಸಮಾಜದ ದೂರದ ಊರಿನ ಕಾರ್ಯಕ್ರಮಗಳಿಗೆ ನಮ್ಮ ಸಂಘದ ಬಂಧು ಬಾಂಧವರು ಹೋಗಿ ಬಂದು ಉಚಿತ ಬಸ್ಸು ವ್ಯವಸ್ಥೆ ಹಾಗೂ ಊಟ ಉಪಚಾರವನ್ನು ಸೌಲಭ್ಯವನ್ನು ಒದಗಿಸುತ್ತಿದ್ದೇವೆ. 2000 ಇಸ್ವಿಯಲ್ಲಿ ನಮ್ಮದೇ ಆದ ಸಮುದಾಯ ಭವನ ನಿರ್ಮಿಸಲು ನಮ್ಮ ಸಂಘದಲ್ಲಿರುವ ಹಣದಿಂದ 1 ಎಕರೆ 15 ಸೆಂಟ್ ಜಾಗವನ್ನು ವಿರಾಜಪೇಟೆಯ ಖರೀದಿಸುತ್ತಿದ್ದೇವೆ ಎಂದು ತಿಳಿಸಲು ಹೆಮ್ಮೆ ಪಡುತ್ತೇವೆ. 2005ರ ಇಸವಿಯಲ್ಲಿ ನಮ್ಮ ಸಂಘವು 25ನೇ ವರ್ಷದ ಬೆಳ್ಳಿ ಮಹೋತ್ಸವವನ್ನು ಆಚರಿಸಲು ಸಂದರ್ಭದಲ್ಲಿ ಕರ್ಕಿ ಮಠಾಧೀಶರಾದ ಶ್ರೀ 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 ಸಚ್ಚಿದಾನಂದ ಭಾರತಿ ಜ್ಞಾನೇಶ್ವರಿ ಸ್ವಾಮೀಜಿಯವರನ್ನು ಆಹ್ವಾನಿಸಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕೆ ಅವರ ಅಮೃತ ಹಸ್ತದಿಂದ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಯಿತು. ಕಟ್ಟಡ ನಿರ್ಮಾಣಕ್ಕೆ ಪೂಜ್ಯ ಸ್ವಾಮೀಜಿಯವರಿಂದ 10,000ವನ್ನು ನಾವು ಸ್ವೀಕರಿಸಲಾಯಿತು.
ದೈವಜ್ಞ ಬ್ರಾಹ್ಮಣರ ಸಂಘ ಏನಿದೆ, ಇದು ಸರಿಸುಮಾರು 1979ರಲ್ಲಿ ಅಸ್ತಿತ್ವಕ್ಕೆ ಬಂತು. ಆವಾಗಿಂದಲೇ ನಮ್ಮ ಹಿರಿಯರಿಗೆ ಒಂದು ಹೆಬ್ಬಯಕೆ ಇತ್ತು, ಈ ನಮ್ಮ ಈ ಭಾಗದಲ್ಲಿ ಒಂದು ನಮ್ಮದೇ ಸಮುದಾಯದ ಒಂದು ಕಲ್ಯಾಣ ಮಂಟಪ ಅಥವಾ ಸಭಾಭವನ ಅಂತ ಹೇಳ್ಬೋದು, ಈ ಥರದ ಒಂದು ಕಾನ್ಸೆಪ್ಟ್ ಮಾಡಬೇಕು ಅಂತ. ಸೊ ಅದು ಇವತ್ತಿನ ದಿವಸಕ್ಕೆ ನೆರವೇರಿಸಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಇದಕ್ಕೆ ತುಂಬ ಹಿಂದಿನಿಂದ ತುಂಬ ಅಧ್ಯಕ್ಷರುಗಳೆಲ್ಲ ತುಂಬ ಶ್ರಮ ಪಟ್ಕೊಂಡು ಬಂದಿದ್ದಾರೆ. ಅವ್ರ ಹೆಸರುಗಳೆಲ್ಲ ಹೇಳ್ತಾ ಹೋದರೆ ತುಂಬ ಉದ್ದ ಆಗುತ್ತೆ. ಅದೆಲ್ಲ ನೀವು ಕಾರ್ಯಕ್ರಮಕ್ಕೆ ಬಂದರೆ ಅಲ್ಲಿ ಗೊತ್ತಾಗುತ್ತೆ. ಸೊ ನಿಮ್ಮೆಲ್ಲ ಸಹಕಾರ, ಈ ಭಾಗದ ಜನತೆಯ ಸಹಕಾರ ನಮಗೆ ಬೇಕು. ಅದು ಲೋಕಾರ್ಪಣೆ ಮಾಡೋದಕ್ಕೆ ನಾವು ಆತುರರಾಗಿದ್ದೀವಿ. ಆದ್ದರಿಂದ
ಯಾವಾಗ ಶಂಕುಸ್ಥಾಪನೆ ಸ್ಟಾರ್ಟ್ ಮಾಡಿದ್ದು ಇದನ್ನು? ಕೆಲಸ ಸ್ಟಾರ್ಟ್ ಮಾಡಿದ್ದು ಯಾವಾಗ?
1979.
1979ರಲ್ಲಿ ಸಂಘ ಸ್ಥಾಪನೆಯಾಗಿದ್ದು, ಈಗ ನಾವು ನಿಸರ್ಗ ಬಡಾವಣೆಯಲ್ಲಿ ಜಾಗ 1994ರ ಆಸುಪಾಸಲ್ಲಿ ಜಾಗ ತಗೊಂಡ್ವಿ.
79ರಲ್ಲಿ.
ನಮ್ಮ ಹಿರಿಯರೆಲ್ಲ ಕಷ್ಟಪಟ್ಟು ಅದೊಂದು ಸಾಧನೆ ಮಾಡಿದರು.
ಇದು ಸಂಘ ಸ್ಥಾಪನೆ 79ರಲ್ಲಿ ಸಂಘ ಸ್ಥಾಪನೆ ಆಯ್ತಾ?
ಸ್ಥಾಪನೆ ಆಗಿದೆ 1979.
1900.
1900
1994ರಲ್ಲಿ ನಾವು ಅಲ್ಲಿ ನಿಸರ್ಗ ಬಡಾವಣೆಯಲ್ಲಿ ಜಾಗ ಖರೀದಿ ಮಾಡಿದ್ವಿ.
ಹಾಂ,
ಆಗಿನ ಟೈಮಲ್ಲಿ ಸಣ್ಣ ದುಡ್ಡಿಗೆ ಸಿಕ್ತು.
ಎಷ್ಟು ಎಕರೆ? ಎಕರೆನಾ?
ಅದು 1 ಎಕರೆ 15 ಸೆಂಟು,
1 ಎಕರೆ 15 ಸೆಂಟ್.
1 ಎಕರೆ 15 ಸೆಂಟ್.
1 ಎಕರೆ 15 ಸೆಂಟು ಜಾಗ ನಾವು ಅಲ್ಲಿ ಖರೀದಿ ಮಾಡಿ ಹಾಗೆ ಬಿಟ್ಟಿದ್ವಿ. ಆ್ಯಕ್ಚುಲಿ ಕೊರೋನಾ ಯಾವಾಗ 2019ರಲ್ಲಿ ಅಂತ ಕಾಣ್ತದೆ, ಅದಕ್ಕೆ ಮೊದಲೇ ಬಿಲ್ಡಿಂಗಿನ ಕೆಲಸ ಭಾಗಶಃ ಆಗಿತ್ತು. ಅಲ್ಲಿಂದ ಕರೋನಾ ಟೈಮಲ್ಲಿ ಅದು ಕೆಲಸ ಬಂದು ಬಿತ್ತು. ಈಗ 2024ರಲ್ಲಿ ನಾವು ಪುನಃ ಹೊಸದಾಗಿ ಕೆಲಸ ಪ್ರಾರಂಭ ಕೈಗೊಂಡ್ವಿ. ಅದೀಗ ಮುಗಿದಿದೆ. ಈಗ
ಕಟ್ಟಡ ಯಾವಾಗ ಆರಂಭ ಮಾಡಿ, ಕೆಲಸ ಆರಂಭ ಮಾಡಿದ್ದು ಯಾವಾಗ?
ಆರಂಭ ಮಾಡಿದ್ದು 2016 18.
18 18.
ಈಗ ನಾವು ಪ್ರಮುಖವಾಗಿ ಮೊದಲನ ಹಂತದ ಕಾಮಗಾರಿ ಮುಗಿಸಿದ್ದೀವಿ. ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಅಲ್ಲಿ ಅವಕಾಶ ಇದೆ. ಪಾತ್ರೆಗಳು ಬೇರೆ ಥರ ಎಲ್ಲ ವ್ಯವಸ್ಥೆ ನಾವು ಮಾಡಿದ್ದೀವಿ, ಚೆನ್ನಾಗಿದೆ. ಅದರ ಸದುಪಯೋಗವನ್ನು ನಮ್ಮ ಈ ಭಾಗದ ಜನತೆ ಪಡೆದುಕೊಳ್ಳಬೇಕು ಅಂತ ನಾವು ತುಂಬ ಆಶಿಸ್ತೇವೆ.
ದೈವಜ್ಞ ಸಮಾಜದ ಕೋಶಾಧಿಕಾರಿ ರಾಜೇಶ್ ಆರ್ ಶೇಟ್ ಈ ಸಂದರ್ಭ ಪಾಲ್ಗೊಂಡಿದ್ದರು.